ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮ ಅನ್ನೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಗೆ ಮಾಡುವಂಥ ಪೂಜೆ ಶಾಸ್ತ್ರೋಕ್ತವಾಗಿ ಮತ್ತು ವೈದಿಕ ರೀತಿಯಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಹಾಗೆ ಈ ದಿನ ಜಪಿಸಬೇಕಾದಂಥ ಸಂಕಲ್ಪ ಮಂತ್ರ, ಅಷ್ಟೋತ್ತರ ಮಂತ್ರ ಎಲ್ಲವನ್ನು ಸಹ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ. ಬನ್ನಿ, ಯಾವ ರೀತಿ ಪೂಜೆ ಮಾಡಿದರೆ ನಮಗೆ ದುರ್ಗೆ ಆಶೀರ್ವಾದ ಸಿಗುತ್ತೆ ಅಂತಕ್ಕಂಥದ್ದು ತಿಳಿಯೋಣ. ಈಗ ನವರಾತ್ರಿಯ ಆರನೇ ದಿನ ಅಂದರೆ ಷಷ್ಠಿ ತಿಥಿಯಲ್ಲಿ ನಾವು ನವರಾತ್ರಿಯಂದು ಕಾತ್ಯಾಯಿನಿ ದೇವಿಗೆ ಪೂಜೆ ಮಾಡ್ತಕ್ಕಂಥದ್ದು. ಈ ದಿನದ ಪೂಜೆ ವಿಶೇಷವಾಗಿ ಶಕ್ತಿ, ಧೈರ್ಯ, ಸಂತಾನ ಲಾಭ ಹಾಗೂ ಐಶ್ವರ್ಯಕ್ಕಾಗಿ ನಾವು ಪೂಜೆ ಮಾಡಿದರೆ ದೇವಿ ಫಲಗಳನ್ನು ಕೊಡ್ತಾಳೆ. ಇನ್ನು ಕಾತ್ಯಾಯಿನಿ ದೇವಿ ಪೂಜಾ ವಿಧಾನ ಹಂತ ಹಂತವಾಗಿ ಇಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಈಗ ದೇವಿಗೆ ಪೂಜೆಗೆ ಕೆಂಪು ಹೂಗಳಿಂದ ಪೂಜೆ ಮಾಡಬೇಕು ಇವತ್ತು. ಇನ್ನು ದೇವಿ ಪೂಜೆಗೆ ನೀವು 5 ಥರದ ಹಣ್ಣುಗಳನ್ನು ಇಟ್ಕೊಂಡಿರಬೇಕು. ಇಲ್ಲಾಂದರೆ ಯಾವುದೇ ರೀತಿಯಾದರೆ ಹಣ್ಣುಗಳನ್ನು ನೀವು ಮನೇಲಿ ಇರ್ತಕ್ಕಂಥ ಹಣ್ಣುಗಳನ್ನು ಅರ್ಪಿಸ್ಬೋದು. ಇನ್ನು ಕಾತ್ಯಾಯಿನಿ ದೇವಿಗೆ ಗೂಡನ ಅಂದರೆ ಬೆಲ್ಲದನ್ನು ಆಗಿರ್ಬೋದು ಅಥವಾ ಪಾಯಸ ಯಾವುದೇ ರೀತಿಯಿಂದಾಗಲಿ ಕೂಡ ನೀವು ಪಾಯಸವನ್ನು ಅರ್ಪಿಸಬಹುದು. ಇಲ್ಲ ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವುದಾದ್ರೂ ಒಂದು ಸಿಹಿ ಪದಾರ್ಥವನ್ನು ನೀವು ನೈವೇದ್ಯವಾಗಿ ತೋರಿಸ್ಬೇಕಾಗುತ್ತೆ. ಇಷ್ಟೆಲ್ಲ ತಯಾರಿ ಮಾಡಿಕೊಂಡು ಧೂಪ ದೀಪ ತೋರಿಸಿ ನೀವು ನಂತರ ಮೊದಲಿಗೆ ಈಗ ಪೂಜೆ ಶುರು ಮಾಡಬೇಕಾಗುತ್ತೆ. ಮೊದಲನೇದಾಗಿ ಆಚಮನ ಗೊತ್ತಿರೋರು ಮಾಡ್ಕೊಳ್ಳಿ, ಇಲ್ಲಾಂದರೆ ದೇವಿ ಧ್ಯಾನ ಮಾಡ್ತಾ ದೇವಿ ಶ್ಲೋಕ ಹೇಳ್ತಾ ನೀವು ಪೂಜೆಯನ್ನು ಆರಂಭ ಮಾಡಬೇಕು. ಎಲ್ಲ ಪೂಜೆಗಳಿಗೂ ಮೊದಲನೇದಾಗಿ ಗಣೇಶನ ಪೂಜೆ ಮಾಡಬೇಕು. ಗರಿಕೆ ಅಥವಾ ಕಡಲೆಕಾಳಿನ ಹಾರ ಹಾಕಿ ನೀವು ಗಣೇಶನಿಗೆ ಪೂಜೆ ಮಾಡಿ ಧೂಪ ದೀಪ ತೋರಿಸಿ ನೈವೇದ್ಯಕ್ಕೆ ಕೊಬ್ಬರಿ ಬೆಲ್ಲ ಅರ್ಪಿಸಿ ಗಣೇಶನ ಪೂಜೆ ಮುಗಿಸ್ಬೇಕು. ನಂತರ ನೀವು ಗಣೇಶನಿಗೆ ಬೇಡ್ಕೋಬೇಕು, ನನ್ನ ಕಾರ್ಯ ಸಿದ್ಧಿ ಆಗಬೇಕು, ನನ್ನ ಸಮಸ್ಯೆ ಬಗೆಹರಿಬೇಕು, ನನ್ನ ವ್ರತ ದೇವಿಗೆ ಮುಟ್ಲಿ ಅಂತೇಳಿ ನೀವು ಗಣೇಶನನ್ನು ಪ್ರಾರ್ಥಿಸಿ. ಈಗ ಸಂಕಲ್ಪ ಮಾಡೋ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಮಂತ್ರವನ್ನು ಆಲ್ರೆಡಿ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಸಂಕಲ್ಪ ತುಂಬ ಮುಖ್ಯ ಆಗುತ್ತೆ. ಸಂಕಲ್ಪ ಇಲ್ಲದೆ ನೀವು ಎಷ್ಟೇ ಪೂಜೆ ಮಾಡಿದರೂ ಸಹ ಯಾವುದೇ ರೀತಿ ಫಲಗಳು ದೊರೆಯೋದಿಲ್ಲ. ಹಾಗಾಗಿ ಸಂಕಲ್ಪ ತುಂಬ ಇಂಪಾರ್ಟೆಂಟ್, ಹಾಗೆ ತುಂಬ ಮುಖ್ಯ ಕೂಡ. ತಪ್ಪದೆ ಎಲ್ಲರೂ ಸಂಕಲ್ಪ ಮಾಡಿನೇ ವ್ರತಗಳನ್ನು ಆರಂಭ ಮಾಡಿ ಮಂತ್ರಗಳನ್ನು ಪಠಣೆ ಮಾಡೋದು ತುಂಬಾ ಒಳ್ಳೆಯದು. ಸಂಕಲ್ಪ ಮಂತ್ರ ನಾನು ಹೇಳ್ಕೊಡ್ತೀನಿ, ಶ್ರದ್ಧೆಯಿಂದ ಕೇಳಿ. ನಂತರ ನೀವು ಇದೇ ರೀತಿಯಾಗಿ ಹೇಳಿ ಪೂಜೆಯನ್ನು ಮಾಡಿ, ಖಂಡಿತ ನಿಮಗೆ ಶುಭ ಫಲಗಳನ್ನು ಬೇಗ ಕಾಣಬಹುದು ನೀವು. ಹಾಗೆ ಈಗ ಸಂಕಲ್ಪ ಮಂತ್ರಕ್ಕೆ ಮುಂಚೆ ಕೈಯಲ್ಲಿ ನೀವು ಅಕ್ಷತೆ, ಒಂದು ಹೂವು, ಹಾಗೆ ಒಂದು ನಾಣ್ಯ, ಯಾವುದೇ ಆಗಿರೋ 1 ರೂಪಾಯಿ 5 ರೂಪಾಯಿ ಯಾವುದಾದ್ರೂ ಸರಿ, ಹಾಗೆ ಒಂದು ಅಡಿಕೆ ಬೆಟ್ಟವನ್ನು ಇಟ್ಕೊಂಡಿರಬೇಕು ಬಲಗೈಯಲ್ಲಿ. ನಂತರ ದೇವಿಯನ್ನು ನೆನೆಸ್ಕೊಳ್ತಾ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭ ತಿಥೌ. ಇಲ್ಲಿ ನನ್ನ ಹೆಸರನ್ನು ಹೇಳ್ತಾ ಇದ್ದೀನಿ, ಅಲ್ಲಿ ನಿಮ್ಮ ಹೆಸರು, ನಕ್ಷತ್ರ, ರಾಶಿ, ಗೋತ್ರ ಎಲ್ಲವನ್ನ ನೀವು ಹೇಳ್ಕೋಬೇಕು. ಉದಾಹರಣೆಗೆ ನನ್ನ ಹೆಸರನ್ನೇ ಹೇಳ್ಕೊಡ್ತಾ ಇದ್ದೀನಿ. ಅನುಶ್ರೀ ನಾಮಧೇಯಸ್ಯ ವಿಷ್ಣು ಗೋತ್ರ ಮೀನರಾಶಿ ಅಶ್ವಿನಿ ನಕ್ಷತ್ರ. ಶ್ರೀ ಮಹಾವಿಷ್ಣೋಃ ಆದೇಶೇನ ಶ್ರೀ ಮಹಾದೇವಿ ಪ್ರೇರಣೆಯ ಮಮ ಸಕಲ ಕಷ್ಟ ದುರಿತ ದೋಷ ನಿವಾರಣಾರ್ಥಂ ಕುಟುಂಬ ಸುಖ ಸಮೃದ್ಧಿ ಐಶ್ವರ್ಯ ಆರೋಗ್ಯ ಮಮ ಅಭಿಷ್ಟ ಸಿದ್ಧ್ಯರ್ಥಂ ಸಂತಾನ ಲಾಭಾರ್ಥಂ ನವಮಿಯ ನವರಾತ್ರಿ ಷಷ್ಠಿ ದಿನ ದೇವಿ ಕಾತ್ಯಾಯಿನಿ ಪೂಜಾಂ ಕರಿಷ್ಯೆ ಅಂತೇಳಿ ಸಂಕಲ್ಪ ನೀರನ್ನು ಬಿಡಬೇಕು. ಇನ್ನು ಈ ಚಿಕ್ಕ ಸಂಕಲ್ಪ ಮಂತ್ರ ಯಾರಿಗೆಲ್ಲ ನಮಗೆ Kannada ಓದೋಕೆ ಬರಲ್ಲ, ಸಂಸ್ಕೃತ ಓದೋಕೆ ಬರಲ್ಲ ಅನ್ನೋರಿಗೆ ಚಿಕ್ಕದಾಗಿ ನೀವು ಈ ಸಂಕಲ್ಪ ಮಾಡಿ ದುರ್ಗಾ ಪೂಜೆ ಮಾಡೋದ್ರಿಂದ ಅದೃಷ್ಟ ಪ್ರಾಪ್ತಿಯಾಗುವಂಥದ್ದು. ಇನ್ನು ನಮಗೆ ಶಾಸ್ತ್ರೋಕ್ತವಾಗಿ ಸಂಕಲ್ಪ ಮಂತ್ರ ಬೇಕು ಅನ್ನೋರಿಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ನೀವು ಅವತ್ತು ಪಾರಾಯಣ ಮಾಡ್ಕೊಳ್ಳಿ. ನಂತರ ಸಂಕಲ್ಪ ಮಂತ್ರ ಆದ ನಂತರ ದೇವಿಗೆ ಹಾಗೂ ಗಣೇಶನಿಗೆ ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮ ಕುಲದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕೋರಿಕೆಯನ್ನು ಹೇಳ್ಕೋಬೇಕು. ಅದಾದ ನಂತರ ಕಲಶಕ್ಕೆ ಅಕ್ಷತೆ ಹಾಗೂ ಹೂವನ್ನು ಏರಿಸಿ. ಕಲಶ ಇಟ್ಟಿಲ್ಲ ಅಂದರೆ ದೇವಿ ದುರ್ಗೆಯನ್ನು ನೆನೆದು ದುರ್ಗೆ ಫೋಟೋಗೆ ಹೂವನ್ನು ಏರಿಸಿ. ಇದೆಲ್ಲ ಆದಮೇಲೆ ದೇವಿ ಪೂಜೆ ಆರಂಭ. ಈಗ ನೀವು ಧ್ಯಾನ ಮಾಡಿ, ದೇವಿ ಸ್ತೋತ್ರ ಹೇಳಿ, ಹೂವು, ಕುಂಕುಮ, ಅಕ್ಷತೆ, ಗಂಧ ಎಲ್ಲವನ್ನು ಫೋಟೋಗೆ ಅಥವಾ ಕಲಶಕ್ಕೆ ಅರ್ಪಿಸಬೇಕು. ಮತ್ತು ಇಲ್ಲಿ ಯಾವ್ಯಾವ ಮಂತ್ರಗಳನ್ನ ಹೇಳ್ಬೇಕು ಅಂತೇಳಿ ಕೊಟ್ಟಿದ್ದೀನಿ. ಒಮ್ಮೆ ನಾನೆಲ್ಲ ಮಂತ್ರಗಳನ್ನ ಹೇಳ್ಬಿಡ್ತೀನಿ, ನೀವು ಸರಿಯಾಗಿ ಕೇಳಿಸ್ಕೊಂಡು ಯಾವ್ದು ಬೇಕಾದರೂ ನೀವು ಪಠನೆ ಮಾಡಬಹುದು. ಈ ದಿನ ನೀವು ಓಂ ಕಾತ್ಯಾಯಿನ್ಯೇ ನಮಃ ಅಥವಾ ಓಂ ದೇವಿ ಕಾತ್ಯಾಯಿನ್ಯೇ ನಮಃ ಅಂತೇಳಿ ಕನಿಷ್ಠ 21 ಅಥವಾ 108 ಬಾರಿ ಜಪಿಸಬಹುದು. ಹಾಗೆ ಸಹಸ್ರನಾಮ ಅಷ್ಟೋತ್ತರ ಹೇಳಿ, ಸಹಸ್ರನಾಮ ಹೇಳಿ ಕುಂಕುಮಾರ್ಚನೆಯನ್ನು ಸಹ ಮಾಡಿದರೆ ಶುಭ ಫಲ ಗ್ಯಾರಂಟಿ. ಹಾಗೆ ಚಂಡಿಕಾದೇವಿ ಚಂಡಿಕಾ ಸಪ್ತಶತಿ ಮಂತ್ರವನ್ನು ಸಹ ಪಠಿಸಿದರೆ ಮಂಗಳ ಕಾರ್ಯಗಳು ಮನೆಯಲ್ಲಿ ಈಡೇರ್ತಕ್ಕಂಥದ್ದು. ಚಂಡಿಕಾ ಶಕ್ತಿ, ಧೈರ್ಯ, ಶಕ್ತಿ ವೃದ್ಧಿಗಾಗಿ ನೀವು ಓಂ ಚಂಡಿಕಾಯೈ ಚೈತನ್ಯ ಪರಾಯೈ ನಮಃ ಅಂತೇಳಿ ಪಠಣೆ ಮಾಡಬೇಕು. ನಂತರ ಓಂ ಐಂ ಶಕ್ತಿಪರಾಯೈ ಕಾತ್ಯಾಯಿನ್ಯೇ ನಮಃ ಅಂತೇಳಿ ಪಠಣೆ ಮಾಡೋದ್ರಿಂದ ಪರಮಶಕ್ತಿ, ಧೈರ್ಯ, ಆತ್ಮಶಕ್ತಿ ವೃದ್ಧಿಯಾಗ್ತಕ್ಕಂಥದ್ದು. ಮೂರನೇ ಮಂತ್ರ ಓಂ ಕಾತ್ಯಾಯಿನ್ಯೇ ಮಹಾಕಾಳಿಕಾದೇವಿಯೈ ನಮಃ ಅಂತ ಹೇಳೋದ್ರಿಂದ ಪಾಪನಾಶವಾಗಿ ಶತ್ರು ಸಂಹಾರ ಆಗುವಂಥದ್ದು, ಶತ್ರುಗಳು ನಾಶವಾಗತಕ್ಕಂಥದ್ದು.
ನಾಲ್ಕನೇ ಮಂತ್ರ ಓಂ ಕಾತ್ಯಾಯಿನ್ಯೈ ಸುಂದರ್ಯೈ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಈ ಮಂತ್ರವನ್ನು ಹೇಳೋದ್ರಿಂದ ಪರಮ ಸಂಪತ್ತು, ಐಶ್ವರ್ಯ ಅಲ್ಲದೆ ಶಕ್ತಿ, ಧೈರ್ಯ ವೃದ್ಧಿಗಾಗಿ ಈ ಮಂತ್ರವನ್ನು ನೀವು ಪಠಣೆ ಮಾಡ್ತಕ್ಕಂಥದ್ದು. ನಂತರ ಐದನೇ ಮಂತ್ರ ಓಂ ಜಯ ಕಾತ್ಯಾಯಿನ್ಯೇ ನಮಃ. ಈ ಮಂತ್ರವನ್ನು ಜಪ ಮಾಡೋದ್ರಿಂದ ಜೀವನದಲ್ಲಿ ಯಶಸ್ಸು ದೊರೆಯತಕ್ಕಂಥದ್ದು. ಇನ್ನು ಆರನೇ ಮಂತ್ರ ಓಂ ಶ್ರೀ ಕಾತ್ಯಾಯಿನ್ಯೇ ದುರ್ಗಪರಾಯೇ ನಮಃ ಅಂತೇಳಿ ಈ ಮಂತ್ರವನ್ನು ಜಪ ಮಾಡೋದ್ರಿಂದ ಜೀವನದಲ್ಲಿರ್ತಕ್ಕಂಥ ಎಷ್ಟೋ ಕಷ್ಟಗಳು ನಿವಾರಣೆ ಆಗ್ತಕ್ಕಂಥದ್ದು. ನಂತರ ಕೊನೆ ಮಂತ್ರ ಓಂ ಕ್ಲೀಂ ಕಾತ್ಯಾಯಿನ್ಯೈ ಧೈರ್ಯ ಪರಾಯೇ ನಮಃ. ಈ ಮಂತ್ರವನ್ನು ನೀವು ಜಪ ಮಾಡೋದ್ರಿಂದ ಇಂದು ನಿಮಗೆ ಸಂತಾನ ಲಾಭವಾಗ್ತಕ್ಕಂಥದ್ದು, ಹಾಗೆ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ. ಇನ್ನು ದೇವಿಗೆ ಕೊನೆಯಲ್ಲಿ ಸಾಧ್ಯ ಆದರೆ ಕುಂಕುಮಾರ್ಚನೆಯನ್ನು ಸಹ ಮಾಡಿ, ಇಲ್ಲಾಂದರೆ ಅಷ್ಟೋತ್ತರ ಹೇಳಿ ಹೂಗಳನ್ನು ಅಥವಾ ತುಳಸಿಯನ್ನು ಏರಿಸ್ತಕ್ಕಂಥದ್ದು. ಇನ್ನು ದೇವಿಗೆ ಅಷ್ಟೋತ್ತರ ಹೇಳಿ ತಾರೆ ಹೂವನ್ನು ಅರ್ಪಿಸೋದ್ರಿಂದ ನಿಮಗೆ ಐಶ್ವರ್ಯ ಪ್ರಾಪ್ತಿ ಹಾಗೂ ಸಕಲ ಕಾರ್ಯಗಳು ಜಯಸಿದ್ಧಿ ಆಗ್ತಕ್ಕಂಥದ್ದು. ಹಾಗೆ ಕೆಂಪು ಹೂಗಳಿಂದನೂ ಸಹ ನೀವು ಅಷ್ಟೋತ್ತರವನ್ನು ಹೇಳಿ ದೇವಿಗೆ ಅರ್ಚನೆ ಮಾಡುವಂಥದ್ದು. ಅಷ್ಟೋತ್ತರ ಮಂತ್ರವನ್ನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಇನ್ನು ನೈವೇದ್ಯವಾಗಿ ಹಾಲು, ತುಪ್ಪ, ಪಾಯಸ, ಗೂಡ ಅನ್ನ, ಹಣ್ಣುಗಳನ್ನು ಸಹ ಅರ್ಪಿಸುವಂಥದ್ದು. ನಂತರ ಹೋಳಿಗೆಯನ್ನು ಸಹ ನೀವು ಅರ್ಪಿಸಬಹುದು. ಪೂಜೆಯ ನಂತರ ದೇವಿಗೆ ನೈವೇದ್ಯವನ್ನು ಅರ್ಪಿಸಿ ಭಕ್ತರಿಗೂ ಸಹ ಹಂಚಬೇಕು. ಕೊನೆಗೆ ನೀವು ದೇವಿಗೆ ತುಪ್ಪದ ಆರತಿ, ಮಂಗಳಾರತಿ ಎಲ್ಲವನ್ನು ಮಾಡಿ ಈ ರೀತಿಯಾಗಿ ತುಂಬಾ ಸರಳವಾಗಿ ಪೂಜಾ ವಿಧಾನವನ್ನು ತಿಳಿಸಿದ್ದೀನಿ. ಒಟ್ಟಾರೆಯಾಗಿ ಈ ದಿನ ನೀವು ಪೂಜಾ ಮಾಡೋದ್ರಿಂದ ಕಾತ್ಯಾಯಿನಿ ದೇವಿಯ ಕೃಪೆಗೆ ಪಾತ್ರರಾಗಿ ಎಷ್ಟೋ ಸಂಕಟಗಳು ಜೀವನದಿಂದ ದೂರ ಆಗ್ತಕ್ಕಂಥದ್ದು, ಹಾಗೆ ವಿದ್ಯೆ, ಸಂತಾನ ಲಾಭ, ಸಕಲ ಐಶ್ವರ್ಯ, ಹಾಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಐಕ್ಯತೆ, ಸೌಖ್ಯ ಎಲ್ಲವನ್ನೂ ಸಹ ದೇವಿ ಕೊಡ್ತಾಳೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ಹಾಗೆ ನಿಮ್ಮ ಕುಟುಂಬಸ್ಥರಿಗೂ ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಎಲ್ಲರೂ ಸಹ ಶಾಸ್ತ್ರೋಕ್ತವಾಗಿ ಪೂಜೆಗಳನ್ನು ಮಾಡಲಿ. ದೇವಿ ಕೃಪೆ ಸದಾ ನಿಮ್ಮೆಲ್ರಿಗೂ ಸಿಗಲಿ.